Hi ಎಲ್ಲರಿಗೂ, welcome back to Kushivlogskannada. ಎಲ್ಲರೂ ಹೇಗಿದ್ದೀರಾ? ಹಾಯ್ ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ನನ್ನ ಪುಟ್ಟ ಕಿಚನ್ನ ಮೇಕ್ ಓವರ್ ಮಾಡೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಯಾವುದೇ ರೀತಿ ಶಾಪಿಂಗ್ ಮಾಡಿಲ್ಲ ನಾನು, ಕೆಲವೊಂದನ್ನು ತರಿಸ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ನನ್ನ ಕಿಚನ್ ಎಷ್ಟು ಮೆಸ್ಸಿ ಆಗಿದೆ ಅಲ್ವಾ? ಇದನ್ನು ಫುಲ್ಲು ಕಂಪ್ಲೀಟಾಗಿ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗಿದ್ರೂ ಹಬ್ಬ ಬೇರೆ ಹತ್ರ ಬಂತಲ್ವ, ಅದ್ರ ಜೊತೆ ನಾನು ಹೋಮ್ ಶಕ್ತಿ ಟೆಂಪಲ್ ಬೇರೆ ಹೊರಟಿದ್ದೀನಿ. ಸೊ ಹಾಗಾಗಿ ಫುಲ್ ಡೀಪ್ ಕ್ಲೀನಿಂಗೇ ಮಾಡ್ಕೊತಾ ಇದ್ದೀನಿ ನನ್ನ ಕಿಚನ್ನ. ಸೊ ಹಾಗಿದ್ರೆ ಬನ್ನಿ Kichenmakeover ಹೇಗೆ ಮಾಡ್ತೀನಿ ಅಂತ ನೋಡ್ಕೊಂಬರೋಣ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಬಹುದು ಅನ್ಕೋತೀನಿ. ಪ್ಲೀಸ್ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನಮ್ಮದು ಬಂದು ಪುಟಾಣಿ ಕಿಚನ್ ಆಗಿದ್ದರಿಂದ ಒಂದೇ ಒಂದು ಶೆಲ್ಫ್ ಕೊಟ್ಟಿದ್ದಾರೆ. ನಾನು ಅದರಲ್ಲಿ ಎಲ್ಲನೂ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಫಸ್ಟಿಗೆ ಬಂದು ನಾನು ಸ್ಟ್ಯಾಂಡಲ್ಲಿರೋ ಪಾತ್ರೆ ಐಟಮ್ಸ್ ಎಲ್ಲ ತೆಗಿತಾ ಇದ್ದೀನಿ. ವಿತ್ ಗ್ಲಾಸಿಂದನೂ ಎಲ್ಲ ರಿಮೂವ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಫುಲ್ಲು ಸ್ಟ್ಯಾಂಡ್ ಡೀಪಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ನಾನು ಕೆಲವೊಂದು ಪಾತ್ರೆ ಐಟಮ್ಗಳು ಯೂಸೇ ಮಾಡ್ಕೊಳ್ಳೋಲ್ಲ ನೋಡಿ. ಈ ಜಗ್ ಬಂದ್ಬಿಟ್ಟು ಇವಾಗ ಎತ್ಕೊತಾ ಇದ್ದೀನಿ, ಯೂಸ್ ಮಾಡೋಣ ಇನ್ಮೇಲಾದ್ರೂ ಅಂತ. ಹಬ್ಬಗಳಂತ ಬಂದರೆ ಫಸ್ಟು ಟಾಸ್ಕ್ ಬರೋದೇ ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು. ಅದರಲ್ಲೂ ಹೆಣ್ಮಕ್ಳಂತ ಬಂದರೆ ತುಂಬ ಟೈಮ್ ಸ್ಪೆಂಡ್ ಮಾಡೋದಂದರೆ ಅಡುಗೆ ಮನೆಯಲ್ಲಿ. ನಾವು ಶೆಲ್ಫ್ ಕ್ಲೀನ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಈ ಸ್ಟ್ಯಾಂಡ್ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಬಂದ್ಬಿಟ್ಟು ನಾನು ಮುಂಚೆನೇ ಬೈ ಮಾಡಿದ್ದೆ. ಅವಾಗ ಅಮೆಜಾನ್ನಲ್ಲಿ ನಂಗೆ ತುಂಬ ಕಡಿಮೆಗೆ ಸಿಕ್ಕಿತ್ತು, ಇವಾಗೆಲ್ಲ ರೇಟ್ ಜಾಸ್ತಿ ಆಗಿದೆ. ಸ್ವಲ್ಪ ಮಟ್ಟಿಗೆ ನನ್ನ ಕಿಚನ್ನು ಪರವಾಗಿಲ್ಲ ಅಂತ ಅನಿಸುತ್ತೆ ನನಗೆ. ಆದರೆ ಇನ್ನೂ ಚೆನ್ನಾಗಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನನ್ನ ಅನಿಸಿಕೆ ಅಷ್ಟೇ. ಅದಕ್ಕೆ ಎಲ್ಲ ರಿಮೂವ್ ಮಾಡಿಬಿಟ್ಟು ಯಾವ ಥರ ಇಟ್ಕೋಬಹುದು, ಆರ್ಗನೈಸ್ ಮಾಡ್ತೀನಿ ನಾನು ಅಂತ ತೋರಿಸ್ಕೊಡ್ತೀನಿ ಬನ್ನಿ ನಿಮಗೆ. ಇದೆಲ್ಲ ರಿಮೂವ್ ಮಾಡ್ಕೊತಾ ಇದ್ದೀನಿ ಸ್ಟ್ಯಾಂಡೆಲ್ಲ. ಇದು ಬಂದು ತುಂಬ ಕ್ಯೂಟಾಗಿದೆ, ಬಟ್ ನಂಗೆ ತುಂಬ ಇಷ್ಟ ಇದೆ. ಆದರೆ ವೆಯ್ಟ್ ತಡೆಯಲ್ಲ ಅಷ್ಟೇ. ಇದು ಎಲ್ಲ ಅಮೆಜಾನ್ನಲ್ಲಿ ಬೈ ಮಾಡಿದ್ದೆ ನೋಡಿ. ಕವರ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಎಣ್ಣೆ ಜಿಡ್ಡೆಲ್ಲ ಶೆಲ್ಫಿಗೆ ಇಳಿಯುತ್ತೆ, ಬಟ್ ಕ್ಲೀನ್ ಮಾಡೋಕ್ಕಾಗಕ್ಕೆ ತುಂಬ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಇಲ್ಲ ಪೇಪರ್ಸ್ ಹಾಕ್ಕೋತೀನಿ, ಇಲ್ಲ ಈ ಥರ ಫ್ರಿಜ್ಜಲ್ಲೆಲ್ಲ ಕವರ್ಸ್ ಬರುತ್ತಲ್ಲ ಅದನ್ನ ಯೂಸ್ ಮಾಡ್ಕೊತೀನಿ. ಕೆಲವೊಂದು ಐಟಮ್ಗಳಂತೂ ನಾನು ಬಾಕ್ಸಿಂದ ರಿಮೂವ್ನೇ ಮಾಡಿರಲ್ಲ, ಹಾಗೆ ತಂದು ಹಾಗೆ ಇಟ್ಬಿಟ್ಟಿರ್ತೀನಿ. ಯಾಕಂದರೆ ಯೂಸೇ ಮಾಡಲ್ಲ ನಾನು ಜಾಸ್ತಿ. ನಮ್ಮಲ್ಲಿ ಕಿಚನಲ್ಲೂ ಜಾಸ್ತಿ ಐಟಮ್ಗಳಿಲ್ಲ, ಕೆಲವೊಂದು ಇಟ್ಕೊಂಡಿದ್ದೀನಿ ಅಷ್ಟೇ. ಯಾಕಂದರೆ ಬಾಡಿಗೆ ಮನೆ ಆಗಿರೋದ್ರಿಂದ ನಾವು ಜಾಸ್ತಿ ಥಿಂಗ್ಸ್ಗಳು ಇಟ್ಕೊಳ್ಳೋಕ್ಕಾಗಲ್ಲ. ಅದೇ ಶಿಫ್ಟಿಂಗ್ ಮಾಡುವಾಗ ತುಂಬ ಕಷ್ಟ ಆಗುತ್ತೆ ಅಂತ. ಸೈಡ್ ಬಂದರೆ ಎಲ್ಲ ಶೆಲ್ಫೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಒದ್ದೆ ಬಟ್ಟೆಲಿ ಫಸ್ಟು ಎಲ್ಲ ನೆನೆಸ್ಕೊತೀನಿ ಗೋಡೆಗಳನ್ನೆಲ್ಲ. ಆ ನಂತರ ಡಿಶ್ ವಾಶ್ ಬ್ರಷ್ ಬರುತ್ತಲ್ಲ, ಆ ಬ್ರಷ್ ತೊಗೊಂಡು ನೀಟಾಗಿ ಉಜ್ಕೊತೀನಿ. ಯಾಕಂದರೆ ನೀಟಾಗಿ ಉಜ್ಕೊಂಡ್ರೆ ಆ ಜಿಡ್ಡು ಕುಂತ್ಕೊಂಡಿರ್ತದಲ್ಲ, ಕೊಳೆ ಎಲ್ಲ ನೀಟಾಗಿ ಹೋಗುತ್ತೆ. ನಾನು ಯಾವಾಗಲೇ ವಾಶ್ ಮಾಡ್ಬೇಕಾದ್ರೆ ಸ್ವಲ್ಪ ವಿಮ್ ಲಿಕ್ವಿಡ್ ಹಾಕ್ಕೊತೀನಿ. ಅದ್ರ ಜೊತೆಗೆ ಸ್ವಲ್ಪ ನಿಂಬೆಹಣ್ಣು ಆಲ್ರೆಡಿ ಇರುತ್ತೆ ವಿಮ್ ಜೆಲ್ಲಲ್ಲಿ, ನಾನು ಇನ್ನೊಂದು ಸರಿ ಆ್ಯಡ್ ಮಾಡ್ಕೊತೀನಿ. ಸ್ವಲ್ಪ ಉಪ್ಪು, ಅರಿಶಿನ, ಗಂಜಲ ಹಾಕ್ಕೊಂಡು ನೀಟಾಗಿ ಒರೆಸ್ಕೋತೀನಿ. ಫುಲ್ಲು ನೀಟಾಗಿ ಕ್ಲೀನ್ ಆಗುತ್ತೆ. ಎಲ್ಲ ಕ್ಲೀನ್ ಆಯಿತು ನೋಡಿ, ಎಷ್ಟು ವೈಟ್ ಕಾಣ್ತಾ ಇದೆ. ಯಾಕಂದರೆ ಈ ಥರ ಜಿಡ್ಡಾಗೋದು ಅಂದರೆ ಒಗ್ಗರಣೆ ಹಾಕಿದಾಗ ಹೊಗೆ ಬರುತ್ತಲ್ಲ, ಅದು ಹೋಗಿ ಗ್ಲಾಸ್ ಮೇಲೆ ಸ್ಟೀಲ್ ಬಾಕ್ಸ್ ಮೇಲೆಲ್ಲ ಕುತ್ಕೊಳ್ಳುತ್ತಲ್ಲ, ಅದೇ ಜಿಡ್ಡಾಗೋದು. ಗ್ರೀನ್ ಮ್ಯಾಟ್ ಇಟ್ಕೊಂಡು ನೋಡ್ತಾ ಇದ್ದೀನಿ, ಅಳತೆ ಹಾಕ್ಕೊತಾ ಇದ್ದೀನಿ ಹೇಗಿದೆ ಅಂತ. ನಾನೇ ಅಳತೆ ಪ್ರಕಾರ ಕಟ್ ಮಾಡಿಕೊಂಡೆ, ಯಾಕಂದರೆ ಅಲ್ಲಿ ಫುಲ್ಲು ನೀಟಾಗಿ ಕಟ್ ಮಾಡಿಕೊಡ್ಲಿಲ್ಲ. ನಂಗೆ ಇಷ್ಟು ಮೀಟ್ರ್ ಬೇಕು ಅಂತ ತಂದ್ಬಿಟ್ಟು ನಾನೇ ಅಳತೆ ಹಾಕ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ.
ನೋಡಿ ಎಷ್ಟು ನೀಟಾಗಿ ಅರೇಂಜ್ ಮಾಡ್ಕೊಂಡಿದ್ದೀರಿ. ನೋಡ್ತಾ ಇದ್ರೆ ಫುಲ್ಲು ಗ್ರೀನಾಗಿ ಕಾಣ್ತಿತ್ತು. ನೋಡ್ತಾ ಇದ್ದೀರಲ್ಲ, ಈ ವುಡ್ ವರ್ಕ್ ಬಂದ್ಬಿಟ್ಟು ನಾನೇ ಮಾಡಿಸ್ಕೊಂಡಿರೋದು ಮೆಸರ್ಮೆಂಟ್ ಕೊಟ್ಟು. ಯಾಕಂದರೆ ನಮ್ಮ ಪುಟಾಣಿ ಕಿಚನ್ ಬಂದ್ಬಿಟ್ಟು ಪ್ಲೇಸ್ ಕಡಿಮೆ ಇರೋದ್ರಿಂದ ನನಗೆ ಐಟಮ್ಗಳು ಇಕ್ಕೊಳ್ಳೋಕೆ ಕಷ್ಟ ಆಗ್ತಿತ್ತು. ಸೊ ಇದು ಮಾಡಿಸ್ಕೊಂಡಾದ್ಮೇಲೆ ಆರಾಮಾಗಿ ನಾನೆಲ್ಲ ಐಟಮು ಅರೇಂಜ್ ಮಾಡ್ಕೊಂಡಿದ್ದೀನಿ. ಇಷ್ಟು ದಿನಕ್ಕೆ ಇವತ್ತೇ ನಾನು ಒಬ್ಬಳೇ ಇದ್ಕೊಂಡು ಮನೆ ಕೆಲಸ ಮಾಡ್ಕೊತಾ ಇರೋದು. ಯಾವಾಗಲೂ ನಮ್ಮ ಹಸ್ಬೆಂಡ್ ನನಗೆ ಹೆಲ್ಪ್ ಮಾಡೋರು. ಸ್ವಲ್ಪ ಕಾರಣಾಂತರದಿಂದ ಅವ್ರ ಕೆಲ್ಸಕ್ಕೆ ಹೋಗ್ಬೇಕಾಗಿದ್ದು ಬಂತು. ಸೊ ನನಗಿವತ್ತು ವೀಕ್ ಆಫ್ ಇರೋದ್ರಿಂದ ನಾನೇ ಮಾಡ್ಕೊಂಡು. ಯಾವಾಗಲೂ ನಮ್ಮಮ್ಮ ಹೇಳ್ತಾನೆ ಇರ್ತಾರೆ, ಅಡುಗೆ ಮನೆ ನೀಟಾಗಿ ಇಟ್ಕೋಬೇಕು, ಆವಾಗಲೇ ಲಕ್ಷ್ಮಿ ಮನೆಗೆ ಬರೋದು ಹಾಗೆ ಅಂತ ಹೇಳ್ತಾ ಇರ್ತಾರೆ. ನಾನು ಸುಮ್ಮನೆ ಆಗ್ತಿದ್ದೆ, ಅವಕ್ಕೆಲ್ಲ ತಲೆನೇ ಕೆಡಿಸ್ಕೊತಾ ಇರಲಿಲ್ಲ. ಇವಾಗ ಅನಿಸುತ್ತೆ ಅಡುಗೆ ಮನೆ ಎಷ್ಟು ನೀಟಾಗಿ ಇಟ್ಕೊಂಡ್ರೆ ಏನೋ ಒಂದು ಪಾಸಿಟಿವ್ನೆಸ್ ಬರುತ್ತೆ ಅಲ್ವಾ. ನಾನೇನಾದರೂ ಊರಿಗೆಲ್ಲ ಹೋದರೆ ತುಂಬ ಕಡಿಮೆ ನನ್ನ ಕೈಲಿ ಕೆಲಸ ಮಾಡಿಸೋದು ನಮ್ಮಮ್ಮ. ಯಾಕಂದರೆ ಬೆಂಗಳೂರಲ್ಲಿ ದಿನ ಕೆಲಸ ಮಾಡ್ತಾರೆ, ಮನೇಲೂ ಕೆಲಸ ಮಾಡ್ತಾರೆ, ಪಾಪ ಅವ್ರಿಗೂ ಸುಸ್ತಾಗಿರುತ್ತೆ. ಒಂದು ಟೈಮ್ ಊರಿಗೆ ಬರ್ತಾರಲ್ಲ, ನೆಮ್ಮದಿಯಾಗಿ ಇದ್ದೋಗ್ಲಿ ಅಂತ ಅವ್ರ ಅನಿಸಿಕೆ ಅಷ್ಟೇ. ಈಗ ನೋಡ್ತಾ ಇದ್ದೀರಲ್ಲ, ಈ ಪುಟಾಣಿ ಜಾರ್ಗಳು ಎಷ್ಟು ಚೆನ್ನಾಗಿದ್ದಾವೆ. ಇದಕ್ಕೆಲ್ಲ ಫಿಲ್ ಮಾಡಿಕೊಂಡೆ. ನಂಗೆ ನೋಡಿದಾಗೆಲ್ಲ ತುಂಬ ಖುಷಿ ಆಗುತ್ತೆ ಆ ಜಾರ್ಗಳೆಲ್ಲ ನೋಡಿದಾಗ. ಇದೆಲ್ಲ ನಾನು ಡಿ ಮಾರ್ಟಲ್ಲಿ ಬೈ ಮಾಡಿದ್ದೆ. ನೋಡ್ತಾ ಇದ್ದೀರಲ್ಲ, ಈ ಸ್ಟ್ಯಾಂಡ್ಗೆ ಡೈರೆಕ್ಟಾಗಿ ನಾನು ಜಾರ್ಗಳನ್ನೆಲ್ಲ ಇಡೋಕ್ಕೆ ಹೋದರೆ ಕೂರ್ತಾ ಇರಲಿಲ್ಲ. ಸೊ ಹಾಗಾಗಿ ಮನೇಲಿ ಹಳೆ ಕ್ಯಾಲೆಂಡ್ರುಗಳೆಲ್ಲ ಇದ್ವಲ್ಲ, ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿಬಿಟ್ಟು ನೀಟಾಗಿ ಅರೇಂಜ್ ಮಾಡ್ಕೊತಾ ಇದ್ದೀನಿ. ಸ್ಟ್ಯಾಂಡ್ ಬಂದ್ಬಿಟ್ಟು ನಂಗೆ ತುಂಬ ಇಷ್ಟ. ಸ್ಪೂನ್ಸ್ ಎಲ್ಲನೂ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ವೆಯ್ಟ್ ಇಡ್ಸಲ್ಲ, ಬಟ್ ಲೈಟ್ ವೆಯ್ಟ್ ಅಷ್ಟೇ. ನಾನು ಯೂಸ್ ಮಾಡೋದು ಬಂದ್ಬಿಟ್ಟು ಸ್ಟೀಲ್ ಬಾಕ್ಸು ಜಾಸ್ತಿ. ಈ ಸರಿ ಬಂದ್ಬಿಟ್ಟು ನನಗೆ ಕಂಟೈನರ್ ಇಷ್ಟ ಆಯಿತು. ಫುಡ್ಲ್ಯಾಂಡಲ್ಲಿ ನಾನು ಬೈ ಮಾಡಿದ್ದು ಬಂದ್ಬಿಟ್ಟು ನನಗೆ ಬಂದು 120 ರುಪೀಸ್ ಒಂದು ಪೀಸ್ ಬಿತ್ತು. ನಂಗೆ ತುಂಬ ಇಷ್ಟ ಆಯಿತು ಈ ಕಂಟೈನರು. ಇದಕ್ಕೆ ನಾನು ಶುಗರು ಮತ್ತು ಟೀ ಪೌಡರು ಹಾಕಿ ಮಡಿಕೋಬಹುದಲ್ಲ ಅಂತ ಅಂದ್ಬಿಟ್ಟು ತೊಗೊಂಬಂದಿದ್ದೆ. ಇದು ಬಂದು ಸ್ಟೀಲ್ ವಿತ್ ಗ್ಲಾಸ್ ಇದೆ. ನಂಗೆ ತುಂಬ ಇಷ್ಟ ಆಯಿತು. ಇಟ್ಕೊಳ್ಳೋಕ್ಕೂ ಸ್ವಲ್ಪ ಗ್ರಿಪ್ ಸಿಗುತ್ತೆ. 100 ಗ್ರಾಮ್ ಶುಗರ್ ಫಿಲ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಇದು. ಮಸಾಲೆ ಪೌಡ್ರೆಲ್ಲ ಜಾರ್ಗೆಲ್ಲ ಫಿಲ್ ಮಾಡ್ಕೊತಾ ಇದ್ದೀನಿ. ಏನಂದರೆ ನಾನು ಮಸಾಲೆ ಪೌಡ್ರೆಲ್ಲ ನಾನು ಮನೇಲೆಲ್ಲ ಮಾಡ್ಕೊಳಕ್ಕೆ ಬರೋಲ್ಲ ನನಗೆ, ಎಲ್ಲ ಊರಿಂದನೇ ಅಮ್ಮ ಕೊಟ್ಟು ಕಳಿಸ್ತಾರೆ. ಪ್ರತಿಯೊಂದು ಪೌಡರೂ ಸಹ ಅಮ್ಮನೇ ಮನೆ ಮಿಲ್ಗಾಕ್ಸಿ ಜರಡಿ ಹಿಡಿದು ನನಗೆ ಕೊಟ್ಟು ಕಳಿಸ್ತಾರೆ. ತುಂಬಾ ವಿಂಡೋ ಗಲೀಜಾಗ್ಬಿಟ್ಟಿತ್ತು. ಯಾಕಂದರೆ ನಮ್ಮ ಮನೇಲಿ ಎಕ್ಸಿಟ್ ಫ್ಯಾನ್ ಇಲ್ಲ. ಸೊ ನಾವು ಒಗ್ಗರಣೆ ಹಾಕಿದ್ದು ಮತ್ತೊಂದು ಅಡುಗೆ ಮಾಡಿದ್ದು ಎಲ್ಲನೂ ಒಳಗಡೆನೇ ಗಾಳಿ ತುಂಬಿಕೊಂಡು ಜಿಡ್ಡು ಥರ ಕುತ್ಕೊಬಿಡ್ತಿತ್ತು. ಸೊ ಅವಾಗವಾಗ ಕ್ಲೀನ್ ಮಾಡ್ಕೋಬೇಕು. ತುಂಬ ದಿನವೇ ಆಗಿತ್ತು ನಾನು ವಿಂಡೋ ಎಲ್ಲ ಕ್ಲೀನ್ ಮಾಡಿಕೊಂಡು. ಇವಾಗ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸ್ಕ್ರಬ್ಬಲ್ಲೇ ಜಾಸ್ತಿ ಜೋರಾಗೆ ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ. ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಮನೆ ಗಲೀಜಾಗಿತ್ತು ನನ್ನ ಕಿಚನು. ಇವಾಗ ಸ್ವಲ್ಪ ವೈಟ್ ಚೆನ್ನಾಗಿ ಕಾಣ್ತಿದೆ. ನಂಗೆ ತುಂಬ ಇಷ್ಟ ಆಯಿತು. ಯಾವಾಗಲೂ ಇದೇ ಥರನೇ ಮೇಂಟೈನ್ ಮಾಡ್ಕೊಂಡೋದ್ರೆ ಚೆನ್ನಾಗಿರುತ್ತಲ್ವ ಅಂತ ನನಗೆ ಅನಿಸ್ತು. ಅಂದರೆ ಕೆಲಸ ಮನೆ ಅಂತ ಇದ್ಮೇಲೆ ಮನೇಲೇ ಇದ್ದರೆ ಎಲ್ಲನೂ ಮಾಡ್ಕೋಬೋದು. ಕೆಲ್ಸಕ್ಕೂ ಹೋಗಿ ಮನೇಲೂ ಮಾಡಬೇಕು ಅಂದರೆ ಸ್ವಲ್ಪ ತುಂಬ ಕಷ್ಟ ಆಗುತ್ತೆ. ಸೊ ಆವಾಗ ನಾನು ಹಬ್ಬ ಹುಣ್ಣಿಮೆ ಆ ಥರ ಬಂದುಬಿಟ್ರೆ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೆ. ಇವಾಗ ಇನ್ಮೇಲಾದರೂ ವೀಕ್ಲಿ ಒನ್ ಟೈಮ್ ಮಾಡ್ಕೊತೀನಿ ಆದಷ್ಟು. ಮನೇಲಿ ಬಂದ್ಬಿಟ್ಟು ನಾನು ಶೆಲ್ಫು ಸ್ಟವ್ವು ಯಾವಾಗಲೂ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಯಾಕಂದರೆ ಎಲ್ಲರೂ ಮನೆ ಮಾಡಿದಾಗ ಹಾಲು ಉಕ್ಕಿಸಿದ್ರೆ, ನಾನು 2 ವರ್ಷ ಆಯಿತು ಮನೆ ಮಾಡಿ, ದಿನ ಹಾಲು ಉಕ್ಕಿಸ್ತಾನೆ ಇರ್ತೀನಿ, ದಿನ ಒರೆಸ್ತಾನೆ ಇರ್ತೀನಿ. ಇದೊಂಥರ ನನಗೆ ರೂಢಿ ಆಗ್ಬಿಟ್ಟೈತೆ. ದೊಡ್ಡವ್ರು ಹೇಳ್ತಾರೆ ಹಾಲು ಉಕ್ಕಿಸಿದ್ರೆ ಮನೇಲಿ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ನಾನು ಹೊಸ ಮನೆ ಮಾಡಿಲ್ವಲ್ಲ, ಹಳೆ ಮನೇಲೇ ಹಾಲು ಉಕ್ಕಿಸ್ತಾ ಇದ್ದೀನಿ. ಮುಂದೆ ಆದರೂ ಇದನ್ನೆಲ್ಲ ಕಂಟ್ರೋಲ್ ಮಾಡ್ಕೋತೀನಿ, ಈ ಥರ ಎಲ್ಲ ಎಡವಟ್ಟು ಕೆಲಸ ಮಾಡೋದನ್ನ. ಇದು ಬಂದು ನೋಡ್ತಾ ಇದ್ದೀರಲ್ಲ, ಇದು ಸ್ಟೀಲ್ ಬಂದು ಕಿಚನ್ ರಾಕ್ ಸ್ಟೀಲ್ ಅಂತ ಬಂದ್ಬಿಟ್ಟಿದ್ದು. ನಾನಿದು ಅಮೆಜಾನ್ನಲ್ಲಿ ಬೈ ಮಾಡಿದೆ, 200 ಸಮಥಿಂಗ್ ಆಯಿತು. ತುಂಬ ಚೆನ್ನಾಗಿತ್ತು. ಫಿಕ್ಸ್ ಮಾಡಿದ್ದೀನಿ ನೋಡಿ, ಎಷ್ಟು ನೀಟಾಗಿ ಕುಂತಿದೆ. ಸ್ಪೂನ್ಸ್ ಎಲ್ಲ ಹ್ಯಾಂಗ್ ಮಾಡಬೇಕಲ್ಲ ಅಂದ್ಬಿಟ್ಟು ಹ್ಯಾಂಗರೆಲ್ಲ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಬ್ಯೂಟಿಫುಲ್ಲಾಗಿ ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು ಒಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಸಹ ಇಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಪಿಂಗಾಣಿ ಜಾರಲ್ಲಿ ಬಂದ್ಬಿಟ್ಟು ಕಲ್ಲುಪ್ಪು ಫಿಲ್ ಮಾಡ್ಕೊತಾ ಇದ್ದೀನಿ. ಕೆಲವರು ನನಗೆ ಹೇಳಿದರು, ಈ ಪಿಂಗಾಣಿ ಜಾರಲ್ಲಿ ಕಲ್ಲುಪ್ಪ ಜೊತೆಗೆ ಒಂದೆರಡು ಲವಂಗ ಹಾಕಿ ಮಡಿಕೊಂಡ್ರೆ ತುಂಬ ಒಳ್ಳೆಯದು, ಮನೆಗಳಲ್ಲಿ ಕಷ್ಟ ಕಡಿಮೆ ಆಗುತ್ತೆ ಅಂತ ಹೇಳಿದರು. ಪಿಂಗಾಣಿನೂ ಇಲ್ಲೇ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ತುಪ್ಪನೂ ಸಹ ಒಂದು ಸ್ಟೀಲ್ ಬಾಕ್ಸ್ಗೆ ಹಾಕ್ಬಿಟ್ಟು ಇಲ್ಲೇ ಇಟ್ಕೊಂಡಿದ್ದೀನಿ. ಯಾವಾಗಲೂ ರೆಗ್ಯುಲರಾಗಿ ಯೂಸ್ ಮಾಡ್ತೀವಿ ನಾವು. ಆಯಿಲ್ ಕಂಟೈನರ್ ಮಾತ್ರ ತುಂಬ ಕ್ಯೂಟಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಇದು ಗ್ಲಾಸ್ ವಿತ್ ಸ್ಟೀಲ್ ಕೊಟ್ಟಿದ್ದಾರೆ, ಇಟ್ಕೊಳ್ಳೋಕ್ಕೂ ಸ್ವಲ್ಪ ಗ್ರಿಪ್ ಸಿಗುತ್ತೆ. ಆಯಿಲ್ ಮಾತ್ರ ಹಾಫ್ ಲೀಟರ್ ಮಾತ್ರ ಇಡಿಸುತ್ತೆ. ಇನ್ನೊಂದು ಬೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಸ್ವಲ್ಪ ಅಮೌಂಟ್ ಕಡಿಮೆ ಇರೋದ್ರಿಂದ ನಾನು ಬೈ ಮಾಡೋಕ್ಕೆ ಹೋಗಲಿಲ್ಲ. ಸದ್ಯಕ್ಕೊಂದಿರಲಿ, ಆಮೇಲೆ ನೋಡೋಣ ಅಂದ್ಬಿಟ್ಟು ಸುಮ್ಮನಾಗಿದ್ದೀನಿ. ಆಯಿಲ್ ಫಿಲ್ ಮಾಡೋಣ ಅಂತ ಹೋದೆ, ಮಿಸ್ಸಾಗಿ ಕೈ ಜಾರ್ ಕೆಳಗಡೆ ಬಿದ್ದೋಯ್ತು. ಏನು ಮಾಡೋಣ, ಸ್ವಲ್ಪ ಬೇಜಾರಾಯಿತು. ಆದರೂ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಿಕೊಂಡು ಎತ್ತಿಟ್ಕೊಂಡೆ. ಸ್ಟೀಲ್ ಬಾಟ್ನ ಹಾಗೆ ಇಡೋಕ್ಕೆ ಹೋಗ್ಬಾರ್ದು, ಒಂದು ಬೌಲಿಗೆ ಟಿಶ್ಯೂ ಅರೇಂಜ್ ಮಾಡಿಬಿಟ್ಟು ಅದ್ರ ಜೊತೆಗೆ ಇಟ್ಟರೆ ಬೆಸ್ಟು ಅಂತ ಅನ್ಕೊತೀನಿ. ಕಿಚನ್ ಫುಲ್ಲು ಗ್ರೀನ್ ಮ್ಯಾಟ್ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನೆಲ ಕೋಲ್ಡ್ ಇರುತ್ತಲ್ಲ, ಯಾವಾಗಲೂ ನಾವು ಅಡುಗೆ ಮನೆಯಲ್ಲೇ ಟೈಮ್ ಕಳಿತೀವಲ್ಲ, ಸೊ ಹಾಗಾಗಿ ನಾನು ಕಿಚನ್ ಫುಲ್ಲು ಗ್ರೀನ್ ಮ್ಯಾಟ್ ಇರಲಿ ಅಂತ ಅಂದ್ಕೊಂಡೆ. ಆಗಲೇ ನಾನು ಪಿಂಗಾಣಿ ಜಾರಿಟ್ಟಿದ್ದು ನನಗೆ ಕಂಫರ್ಟಬಲ್ ಅನಿಸ್ಲಿಲ್ಲ. ನೋಡಿ ಇವಾಗ ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ಇಡ್ತಾಯಿದ್ದೀನಿ, ಎಷ್ಟು ಲುಕ್ಕಾಗಿ ಕಾಣ್ತಿದೆ. ಮನೇಲಿ ಯಾವುದೇ ರೀತಿ ಸ್ವಿಚ್ ಹೋಲ್ಡರ್ ಕೊಟ್ಟಿಲ್ಲ, ನಾನೇ ತರಿಸ್ಕೊಂಡು ಫಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಿಚ್ ಬೋರ್ಡ್ ಯಾಕೆ ಫಿಕ್ಸ್ ಮಾಡ್ತಾ ಇದ್ದೀನಿ ಅಂತಂದರೆ LED ಸ್ಟ್ರಿಪ್ನ ಅರೇಂಜ್ ಮಾಡೋಣ, ಯಾಕಂದರೆ ಇವಾಗ ಅದೆಲ್ಲ ಟ್ರೆಂಡ್ ಆಗಿದೆ ಲೈಟಿಂಗ್ಸ್ ಎಲ್ಲ ಹಾಕೋದು. ನನಗೂ ತುಂಬ ಇಷ್ಟ ಆಯಿತು. ಅದು ಹಾಕಿದ್ಮೇಲಂತೂ ತುಂಬ ಚೆನ್ನಾಗಿ ಕಾಣ್ತಿತ್ತು, ಲೈಟೇ ಬೇಡ ಅನಿಸ್ತಿತ್ತು ನನಗೆ. ನಾನು ಯಾವುದೇ ರೀತಿ ಮಳೆಯೆಲ್ಲ ಒಡೆಯೋಕ್ಕೆ ಹೋಗಿಲ್ಲ, ಡಬಲ್ ಸೈಡ್ ಗಮ್ ಟೇಪಲ್ಲಿ ನಾನು ಅಂಟಿಸ್ತಾ ಇದ್ದೀನಿ. LED strip ಬಂದ್ಬಿಟ್ಟು ವೆಯ್ಟ್ ಇರೋದ್ರಿಂದ ಡಬಲ್ ಸೈಡ್ ಗಮ್ ಟೇಪು ತಡೀತಾ ಇರಲಿಲ್ಲ. ಈ ಕಡೆಯಿಂದ ಹಾಕೊಂಡೋದ್ರೆ ಈ ಕಡೆಯಿಂದ ಕಿತ್ಕೊಬರೋದು, ಅದನ್ನ ಬ್ಯಾಲೆನ್ಸ್ ಮಾಡೋಷ್ಟ್ರಾಗ ನಂಗೆ ಸಾಕಾಗೋಯ್ತು. ಬಂದ್ಬಿಟ್ಟು ವಿಂಡೋ ಸ್ವಲ್ಪ ಖಾಲಿ ಖಾಲಿ ಅನಿಸ್ತಿತ್ತು. ಸೊ ಅದಕ್ಕೆ ಗ್ರೀನ್ ಮ್ಯಾಟೆಲ್ಲ ಉಳ್ದಿತ್ತಲ್ಲ, ಸ್ವಲ್ಪ ಅದನ್ನೇ ಪ್ಯಾಚಪ್ ಮಾಡ್ತಾಯಿದ್ದೀನಿ. ಡಬಲ್ ಸೈಡ್ ಗಮ್ ಟೇಪಲ್ಲೇ ಪ್ಯಾಚಪ್ ಮಾಡ್ತಾಯಿದ್ದೀನಿ. ಮ್ಯಾಟ್ ಅಂತೂ ಫುಲ್ಲು ಲುಕ್ಕಾಗಿ ಕಾಣ್ತಿತ್ತು. ಗ್ರೀನ್ ಮ್ಯಾಟ್ ಜೊತೆ ಲೈಟಿಂಗ್ಸು ಸಹ ಫಿಕ್ಸ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಎಲ್ಲ ಪೀಸ್ ಪೀಸ್ ಆಗ್ಬಿಟ್ಟಿತ್ತು, ಅದನ್ನೇ ಎಲ್ಲ ಡಬಲ್ ಸೈಡ್ ಗಮ್ ಟೇಪಲ್ಲಿ ಅಂಟಿಸ್ತಾ ಇದ್ದೀನಿ ನೋಡಿ. ಅದ್ರ ಜೊತೆ ಕೈ ಬೇರೆ ಹೊಡ್ಕೊಂಬಿಟ್ಟೆ, ಸ್ವಲ್ಪ ನೋವಾಯಿತು. ಏನು ಮಾಡೋಕ್ಕಾಗಲ್ಲ ಅಲ್ವಾ, ಏನಾದರೂ ಒಂದು ಮಾಡ್ತಿದ್ರೆ ಏನಾದರೂ ಒಂದು ಹಾಗೇ ಆಗುತ್ತೆ ಅಂದ್ಬಿಟ್ಟು ಮುಂದುವರ್ಸ್ಕೊಂಡು ಹೋದೆ ಕೆಲಸನ. ನೋಡಿ ಲೈಟ್ ಹಾಕಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ, ನನಗಂತೂ ತುಂಬ ಇಷ್ಟ ಆಯಿತು ನಮ್ಮ ಮನೆ ಪುಟಾಣಿ ಕಿಚನು.
ಏನು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ನಮ್ಮ ಕಿಚನು? ನಿಮಗೆಲ್ಲ ಹೇಗೆ ಅನಿಸ್ತು? ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಮೆಂಟ್ ಕೂಡ ಮಾಡಿ ಆಯಿತಾ? ಅಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತು. ಬೆಳಗಿಂದ ಕೆಲಸ ಮಾಡಿದ್ಕೂ ಸಾರ್ಥಕ ಆಯಿತು ಅಂತ ಅನಿಸ್ಬಿಡ್ತು. ಈ ವಿಡಿಯೋ ನಿಮಗೆಲ್ಲ ಏನು ಅನಿಸ್ತು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.